ನಮಸ್ಕಾರ, ನಾನು ಶೋಭಾ. ತೆಂಗಿನ ಚಿಪ್ಪು ಬೇಡ ಅಂತ ಕಸದ ಬುಟ್ಟಿಗೆ ಬಿಸಾಕ್ತಾ ಇದ್ದೀರಾ? ಒಂದು ಸತಿ ಈ ವಿಡಿಯೋ ನೋಡಿ, ಖಂಡಿತವಾಗಿ ನೀವು ಬಿಸಾಕಕ್ಕೆ ಹೋಗಲ್ಲ. ನಾವು ರಾಗಿ ಹಸಿಟ್ಟು ಮತ್ತು ಗೋಧಿ ಹಸಿಟ್ಟಲ್ಲಿ ಒಂದು ಕಪ್ ಇಡ್ತೀವಿ. ಕಪ್ ಬದಲು ನೋಡಿ ಈ ಥರ ತೆಂಗಿನ ಚಿಪ್ಪು ಕೂಡ ನಾವು ಇಟ್ಕೋಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ಬಳಸ್ಕೊಳ್ಳೋದಕ್ಕೆ. ಸಕ್ಕರೆ ಬಾಕ್ಸ್ ಒಳಗಡೆ ಮತ್ತು ಉಪ್ಪು ಬಾಕ್ಸ್ ಒಳಗಡೆ ನೀವು ಕೈ ಹಾಕಿ ನೋಡಿದಾಗ ಒಂದೊಂದು ಸತಿ ಅಂಟಂಟು ಅನಿಸುತ್ತೆ, ಕೈಗೆ ಮೆತ್ಕೊಳ್ಳುತ್ತಲ್ಲ. ನೀವು ಒಂದು ಸ್ವಲ್ಪ ತೆಂಗಿನ ಚಿಪ್ಪು ತುಂಡು ಅದರೊಳಗಡೆ ಇಡೋದ್ರಿಂದ ಅಂಟಂಟು ಆಗೋದಿಲ್ಲ, ಎಕ್ಸ್ಟ್ರಾ ತೇವಾಂಶ ನೀರ್ಕೊಬಿಡುತ್ತೆ ಹಿಂಗಿಡೋದ್ರಿಂದ. ಗ್ಯಾಸ್ ಮೇಲೆ ಒಂದು 3 ತೆಂಗಿನ ಚಿಪ್ಪು ಇಟ್ಬಿಟ್ಟು ಸುಡ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಸುಟ್ಟರೆ ಸಾಕು, ನೀವು ಎತ್ಬಿಟ್ಟು ಮಣ್ಣಿನ ಪಾತ್ರೆಗೆ ಹಾಕ್ಕೊಬಿಡಿ. ನೋಡಿ, ನಾನು ಮಣ್ಣಿನ ಪಾತ್ರೆಯಲ್ಲಿ ಸೈಡಲ್ಲಿ ಇಟ್ಕೊಬಿಟ್ಟು ಒಂದೊಂದು ಎತ್ಕೊಂಡು ಹಾಕ್ಕೊಬಿಟ್ಟಿದ್ದೀನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ, ಚೆನ್ನಾಗಿ ಉರಿಯೋಕ್ಕೆ ಬಿಟ್ಬಿಡಿ. ಪೂರ್ತಿ ನೋಡಿ ಕೆಂಡ ಕೆಂಡ ಆಗಿದೆಯಲ್ಲ, ಇವಾಗ ಪೂರ್ತಿ ತಣ್ಣಗಾದಮೇಲೆ, ಫಸ್ಟೇ ಮುಟ್ಟಕ್ಕೆ ಹೋಗ್ಬೇಡಿ, ಪೂರ್ತಿ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರು ಮಾಡ್ಕೊಂಬರ್ಬೇಕು. ಮಣ್ಣಿನ ಪಾತ್ರೆನೂ ಅಷ್ಟೇ, ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ ಆಗಲಿ ಇಲ್ಲ ಸಬೀನ ಆಗಲಿ ಹಾಕ್ಕೊಬಿಟ್ಟು ನಾರಲ್ಲಿ ಚೆನ್ನಾಗಿ ಉಜ್ಕೊಂಡು ಕ್ಲೀನ್ ಮಾಡ್ಕೊಬಿಡಿ. ಇದು ಒಳ್ಳೆ ನಾನ್ ಸ್ಟಿಕ್ ಪಾತ್ರೆ ಥರ ಕೆಲಸ ಮಾಡುತ್ತೆ. ನಿಮಗೆ ನಾನ್ ಸ್ಟಿಕ್ ಪಾತ್ರೆನೇ ಬೇಕಾಗಿಲ್ಲ, ಯಾಕಂದರೆ ನಾವು ಈ ತೆಂಗಿನ ಚಿಪ್ಪು ಹಾಕಿ ಕೆಂಡದಲ್ಲಿ ಚೆನ್ನಾಗಿ ಸುಟ್ಟಿರ್ತೀವಲ್ಲ, ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ ನೀವೇ ಬೇಕಾ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಂಬಂದಿದ್ದೀನಿ. ಅಕಸ್ಮಾತ್ ನಿಮ್ಗೆ ಸ್ವಲ್ಪ ತರ್ತರಿಯಾಗಿದ್ದರೆ ಒಂದ್ಸತಿ ಜರಡಿ ಮಾಡ್ಕೊಬಿಡಿ. ನಂದು ಚೆನ್ನಾಗಿ ಪುಡಿ ಮಾಡ್ಕೊಂಬಂದಿದ್ದೀನಿ. ಕೊಬ್ಬರಿ ಎಣ್ಣೆ ಸೇರಿಸ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಅವರ್ಸ್ ಸೈಡಲ್ಲಿ ಇಟ್ಬಿಡಬೇಕು. 2 ಅವರ್ಸ್ ಆದಮೇಲೆ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡಬೇಕು. ಹೇರ್ಸ್ಗೆ ಅಪ್ಲೈ ಮಾಡಿ ಒಂದು 2 ಅವರ್ಸ್ ಬಿಡಬೇಕು. ಹಿಂಗೆ ಮಾಡೋದ್ರಿಂದ ಯಾರಿಗೆ ಚಿಕ್ಕ ವಯಸ್ಸಿಗೆ ನಮಗೆ ವೈಟ್ ಹೇರ್ಸ್ ಬಂದುಬಿಡ್ತಾ ಇದೆ, ಡೆಂಡ್ರಫ್ಸ್ ಇದೆ ಅಂತೀರಲ್ಲ, ಅವರು ಈ ಥರ ಅಪ್ಲೈ ಮಾಡಿಕೊಂಡು ಬಂದರೆ ಫಸ್ಟ್ ಟೈಮೇ ರಿಸಲ್ಟ್ ಬರಲ್ಲ, ಮತ್ತೆ ಮತ್ತೆ ನೀವು ಅಪ್ಲೈ ಮಾಡ್ತಾಯಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಬೇಕಾದರೆ ಟ್ರೈ ಮಾಡಿ. 2 ಸ್ಪೂನಷ್ಟು ಪುಡಿ ಸೇರಿಸ್ಕೊಬಿಟ್ಟು ವಿನಿಗರು, ಈ ಚೈನೀಸ್ ಐಟಮ್ಗೆಲ್ಲ ನಾವು ಬಳಸ್ತಾ ಇರ್ತೀವಿ, ವಿನಿಗರು ಸೇರಿಸ್ಕೋಬೇಕು. ನೀರು ನೀರಾಗಿರ್ಬೇಕು ಲಿಕ್ವಿಡ್ಡು, ಗಟ್ಟಿಯಾಗಿರಬಾರ್ದು. ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ನೀರು ನೀರಾಗೇ ಇರಬೇಕು. ಬಾತ್ರೂಮಲ್ಲಿ ನಮ್ಮ ಟೈಲ್ಸ್ ನೋಡಿ ನೋಡಿ ಎಷ್ಟೊಂದು ಗಲೀಜಾಗ್ಬಿಟ್ಟಿದೆ. ಈ ಕ್ಲೋರೈಡ್ ಇದ್ದರೆ ಅಂತೂ ವೈಟ್ ವೈಟ್ಗೆ ಹಂಗೆ ಇರುತ್ತೆ ಬಾತ್ರೂಮಲ್ಲಿ. ಈ ಲಿಕ್ವಿಡ್ ಹಾಕ್ಕೊಬಿಟ್ಟು ನಿಮಗೆ ಬ್ರಷ್ ಕೂಡ ಬೇಡ, ಈ ತೆಂಗಿನ ಪೊರ್ಕೆ ಆಗಲಿ ಇಲ್ಲ ಮಾಮೂಲಿ ಪೊರ್ಕೆಯಲ್ಲಿ, ನಂದು ಈ ಪೊರ್ಕೆ ಇತ್ತು, ಇದರಲ್ಲಿ ಸುಮ್ಮನೆ ಉಜ್ಜು ಬಿಟ್ಟು ನೀರು ಹಾಕ್ಕೋಬೇಡಿ ಫಸ್ಟಲ್ಲಿ. ಚೆನ್ನಾಗಿ ಬಾತ್ರೂಮೆಲ್ಲ ಉಜ್ಜು ಬಿಟ್ಟು ಒಂದು 10 ನಿಮಿಷ ಬಿಡಬೇಕು. ಚೆನ್ನಾಗಿ ನಿಮ್ಗೆ ಎಲ್ಲಿ ಗಲೀಜಾಗಿರುತ್ತಲ್ಲ, 10 ನಿಮಿಷ ಆದಮೇಲೆ ನೀರಲ್ಲಿ ಹಿಂಗೆ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಿಮಗೆ ಏನು ಬ್ರಷ್ ತಗೊಂಡು ಉಜ್ಜಬೇಕಪ್ಪ, ಈ ಬ್ಲೀಚಿಂಗ್ ಪೌಡ್ರು ಆಸಿಡ್ ಎಲ್ಲ ಹಾಕಿ ಕ್ಲೀನ್ ಮಾಡ್ಕೊತೀರಲ್ಲ, ಅದ್ರ ಬದಲು ನ್ಯಾಚುರಲ್ ಆಗಿ ಈ ಥರ ಕ್ಲೀನ್ ಮಾಡ್ಕೊಂಡು ನೋಡಿ. ಇದು ಮನೆಯಲ್ಲೇ ಇರುತ್ತೆ ಎಲ್ಲ ಪ್ರಾಡಕ್ಟು, ನಮಗೇನು ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಒಂದೆರಡು ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ, ಇಲ್ಲ ಕಾಟನ್ದು ಒಂದೆರಡು ಪೀಸ್ ಬಟ್ಟೆ ಆದರೂ ತಗೋಬೋದು. ಒಂದೊಂದು ಸ್ಪೂನಷ್ಟು ಸೇರಿಸ್ಕೊಳ್ಳಿ ಆ ಪುಡಿನೂ. ಸೇರಿಸ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ರಬ್ಬರ್ ಬ್ಯಾಂಡು ಇಲ್ಲ ಅಂದರೆ ದಾರ ಸುತ್ಕೊಬಿಡ್ಬೋದು, ಟೈಟಾಗಿ ದಾರ ಸುತ್ತಬಿಡಿ. ಆಚೆಯಿಂದ ಬಂದ ತಕ್ಷಣ ಶೂ ಬಿಚ್ತಾರೆ, ಅದರೊಳಗಡೆಯಿಂದ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ವ. ನೀವೇನು ಮಾಡಬೇಕಂದ್ರೆ ಈ ಬುತ್ತಿನೆತ್ತಿ ಅದರೊಳಗಡೆ ಇಟ್ಬಿಡಬೇಕು. ಹಿಂಗಿಡೋದ್ರಿಂದ ಬ್ಯಾಡ್ ಸ್ಮೆಲ್ ಬರಲ್ಲ ಶೂಗಳಲ್ಲಿ.
ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಒಂದು ಕಪ್ ಒಳಗಡೆ 1 ಟೇಬಲ್ ಸ್ಪೂನಷ್ಟು ಪುಡಿ ನಿಂಬೆಹಣ್ಣು ರಸ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಲಿಕ್ವಿಡ್ ಥರ ಮಾಡ್ಕೋಬೇಕು. ನೀವು ಮನೆ ಒರೆಸ್ತೀರಲ್ಲ, ಈ ನೀರೊಳಗಡೆಗೆ ಇದನ್ನು ಸೇರಿಸ್ಕೊಬಿಡಿ. ಒಂದು ಸ್ವಲ್ಪ ತಕ್ಷಣ ಮಾಡೇ ಸೇರಿಸ್ಕೋಬೇಕು, ಒಳ್ಳೆ ರಿಸಲ್ಟ್ ಬರಬೇಕಂದ್ರೆ. ನಾನು ಮಾಪಲ್ಲಿ ಒರೆಸಲ್ಲ, ಡೈಲಿ ಬಟ್ಟೆಯಲ್ಲೇ ಒರೆಸ್ಕೊಂಬರೋದು. ನೀವು ಮಾಪಲ್ಲಿ ಒರೆಸೋ ಥರ ಇದ್ದರೆ ಮನೆಯನ್ನು ನೀಟಾಗಿ ಮಾಪಲ್ಲೇ ಒರೆಸ್ಕೊಂಬಂದ್ಬಿಡಿ. ನಿಮಗೆ ಮನೆ ಟೈಲ್ಸ್ ಮೇಲೆ ಎಲ್ಲನ್ನ ಗಾರೆ ಕಟ್ಟಿದೆ, ಒಂಥರ ಗಲೀಜಿದೆ ಅನ್ನೋ ಕಡೆ ಒಂದು ಸ್ವಲ್ಪ ಚೆನ್ನಾಗಿ ಉಜ್ಜಿಬಿಟ್ರೆ ಸಾಕು, ಆ ಲಿಕ್ವಿಡ್ಡಲ್ಲಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಮನೆ ನಾನು ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಒರೆಸ್ಕೊಂಡು ಬಂದಿದ್ದೀನಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಇವಾಗ ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಈ ಥರ ಮಾಡಿಕೊಂಡು ಮನೆ ನೀಟಾಗಿ ಒರೆಸ್ಕೋಬೋದು. ಯಾವುದೇ ಕೆಮಿಕಲ್ ಇರೋ ಪ್ರಾಡಕ್ಟ್ ಏನಿಲ್ಲ, ಮನೆಯಲ್ಲಿರೋದ್ರಲ್ಲೇ ಮಾಡ್ಕೊಂಡಿರೋದು. ನೀವು ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದು ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.